ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಹೋಲಿ ಬ್ಲಾಗ್ಲೆ ಎಲ್ರಿಗೂ ಸ್ವಾಗತ. ಇವತ್ತು ಏನೈತಿ, ಕಾಮದಹನ ಅಂದ್ರೆ ಇದು ಹೇಳ್ತಾರ, ಕಾಮಣ್ಣನ ಮಕ್ಕಳು ಡ್ಯಾಶ್ ಡ್ಯಾಶ್ ಮಕ್ಕಳು ಐತೆ. ಅದು ಕಾಮಣ್ಣ ಸುಡ್ತಾರಲ್ಲ, ಅದು ಇವತ್ತೈತಿ. ಸೊ ಅವತ್ತು ನೋಡ್ಬೋದು ನಾವು ಹೆಂಗೆ ಸೆಟ್ ಮಾಡಿವಿ ನಮ್ಮ ಕಾಮಣ್ಣ ಅಂತೇಳಿ. ಫುಲ್ ಕಟ್ಟಿಗೆ ಗಿಟಿಗೆ ಎಲ್ಲ ಸಜ್ಜಲೆ ನಮ್ಮ ಹುಡುಗರು ಭಾಳ ಎಷ್ಟು ಕಟ್ಟಿಗೆ ಗೊಳೆ ಮಾಡೋಕರ್ನ ಎಷ್ಟು ಅಂದ್ರೆ ನಮ್ಮ ಹುಡುಗರು ನಾವು ಫುಲ್ ಒಟ್ಟ ಫುಲ್ ಎಫರ್ಟ್ ಹಾಕಿ ಬರೀ ತಿರುವಾಡಿ ತಿರುವಾಡಿ ಕಟ್ಟಿಗೆ ಗೊಳೆ ಮಾಡೀವ್ರಿ ಒಟ್ಟ.
ನಾವು ಪೂರ್ತಿ ಏನೈತಿ ಕಾಮನ್ ಹೋಳಿ ಹುಣ್ಣಿ ಕಾಮನ್ ಏನೈತಿ ನೋಡಿ ಪೂರ ಸಜ್ಜಾಗೈತಿ ಈಗ. ಸೊ ಇನ್ನೇನೈತಿ, ರಾತ್ರಿ ಇದು ಮಾಡ್ದಟ್ಟೆ ನೆಕ್ಸ್ಟ್ ಏನೈತಿ ಪಟ್ಟಿ ಬಿಡೋದೈತಿ, ಅದನ್ನು ಮುಂದೈತಿ.
ಕತ್ಲಾಗಿದ್ದ ಸಂಬಂಧ ಏನೈತಿ ಪಟ್ಟಿ ಬಿಡು ತೋರ್ಸ್ಲಕ್ಕ ಆಗಲಿಲ್ಲ. ಸೊ ಅದಕ್ಕೆ ಅದ್ರ ಬದ್ಲಿ ನೀವು ನೋಡ್ಬೋದು, ಈಗ ನಮ್ಮ ಕಾಮನ್ ಹತ್ರ ಫುಲ್ ಸಜ್ಜಾಗೈತಿ. ಈಗ ಒಟ್ಟ ಇನ್ನೇನು ಹಚ್ಚೋದಂದ್ರೆ ಒಟ್ಟ ಬಾಕಿ. ಅದನ್ನೂ ರಾತ್ರಿ ರಾತ್ರಿ ಐತಿ, ಮಂಗಳಾರತಿ ಮಾಡಿ ಏನೈತಿ ಹಚ್ಚೇ ಬಿಡ್ತಾರೆ. ಸೊ ಮಂಗಳಾರತಿ ಅಂತ ಹೋಗೋಣ ಬರ್ರಿ ಈಗ ಸದ್ದ. ಸೊ ಮಂಗಳಾರತಿನೂ ಸ್ಟಾರ್ಟ್ ಐತಿ. ಈಗ ಏನೈತಿ ಹಚ್ಚೋದೊಂದು ಬಾಕಿ ಐತಿ. ಅದನ್ನು ನಮ್ಮ ಈ ಕ್ವಾರ್ಟರ್ಸ್ನಲ್ಲಿರೋ ಅಂಕಲ್ಗಳು ಹಚ್ಲತ್ತರು ಈಗ. ಸೊ ಹಚ್ಚಿದ್ರೆ ಈಗ ಕಾಮನ್ ಕಟ್ಟಿಗೆಲ್ಲ ಉರಿ ಹಚ್ಚಿದ್ರೆ ಏನೇನೈತಿ ದಾಗ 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 ಉರಿಯುತ್ತಿದೆ ಉರಿಯುತ್ತಿದೆ ಅನ್ನೋ ದಗದಷ್ಟೇ. ಈಗ ಶುರು ಹಂಚ್ಕೋತ ನೋಡ್ರಿ ಬೆಂಕಿ ಫುಲ್ ಸೂಪರ್ ಬೆಂಕಿ ಹತ್ಕೋತ ಅಷ್ಟೇ. ಫುಲ್ ಎತ್ತರ ಅಂದ್ರೆ ಎಷ್ಟು ಎತ್ತರ ಅಂದ್ರೆ ಫುಲ್ ಎತ್ತರ ಹಚ್ಕೋತ ಹತ್ಕೋತ ಬೆಂಕಿ ರೀ. ಸೊ ಎಲ್ಲ ರೌಂಡ್ ಹಾಕಿ ಬರೋಣ ಬರ್ರಿ ಈ ಥರದ ಒಂದ್ಸಲ. ನಮ್ಮ ಹುಡುಗರು ಏನೈತಿ ಎಲ್ಲ ಕಡೆ ಫುಲ್ ಹಲಿಗೆ ತೊಗೊಂಡು ರೌಂಡ್ ಹಾಕಿದ್ರೆ ನಾನು ಅದ್ರ ಜೋಡಿ ಎಲ್ಲ ಹಲಿಗೆ ತೊಗೊಂಡು ಅಡ್ಡಾಡ್ರಿ. ನಾ ಆಟ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ಕೋತ ನಿಮಗೆ ತೋರ್ಸ್ಲಾಕ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ಕೋತ ರೌಂಡ್ ಹಾಕ್ಲತ್ತೀನಿ. ಸೊ ನೋಡಿ ಬರ್ರಿ ರೌಂಡ್ ಹಾಕೋತ ಹೆಂಗೆ ಕಾಣಿಸ್ತದ ಅಂತೇಳಿ. ಸೊ ಹಂಗೆ ರೌಂಡ್ ಹಾಕ್ಲತ್ತಿದ್ವಿ ನಾವು ಎಲ್ಲ. ಪುಂಜ ಅಂಜೆ ದೂರ ಹೊಂಟಿದ್ರೆ ನಾವು ದರ್ಕೆ ಆಗಿ ಜೀತ್ ಹೇ ಅನ್ನೋರ್ತೆ ಒಟ್ಟ ಬೆಂಕಿ ಸುತ್ತ ಸುತ್ತ ಹಾಕೋದು ಸುತ್ತ ಹಾಕೋದು ಒಟ್ಟ ಬಿಟ್ಟೇ ಇಲ್ಲ. ಸೊ ಹುಡುಗರಿಂದ ನಾವು ಬೆನ್ನ ಹತ್ತಿ ಹೊಂಟಿವಿ. ಹುಡುಗರು ಹುಡುಗರು ಇರ್ತಾರಲ್ಲ, ಸೊ ನೋಡ್ಬೋದು ನೀವು ಹೆಂಗೆ ರೌಂಡ್ ಹಾಕ್ಲತ್ತಾರ ಹುಡುಗರು ಇಲ್ಲಿ ಅಂತ ಹೇಳಿ. ಸೊ ಸೂಪರ್ ಹುಡುಗರು ಎನರ್ಜಿ ಅಂತ ನೀವು ಇದನ್ನ ಕೊಡ್ಲಾಕ ಕಾಂಪಿಟೇಷನ್ ಕೊಡ್ಲಾಕ ಬರಲ್ಲ, ಏನು ಹೇಳಕ್ಕೂ ಬರಲ್ಲ, ಅಟ್ಕಾಟ್ ಹುಡುಗರು ಎನರ್ಜಿ. ಸೊ ಅವ್ರ ಜೋಡಿ ನಾವು ರ್ಯಾವ್ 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 ಅಂತ ಬಾವು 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 ಅಂತ ಓಡ್ಲಕತ್ತೀವಿ ಫುಲ್ಲ. ಸೊ ಕ್ಯಾಮ್ರಾ ತೊಗೊಂಡು ನಾವು ಕ್ಯಾಮ್ರಾಮನ್ ಹೆಂಗೆ TV news ಅವ್ರು ಹೆಂಗೆ ಓಡ್ತಾರಲ್ಲ ಹಂಗೆ ನಾವು ಕ್ಯಾಮ್ರಾ ಇಟ್ಕೊಂಡು ಓಡೇ ಓಡ್ಲತ್ತಿದ್ವಿ. ಸೊ ಅಂದ್ರೆ ನಿಮಗೆ ಅದಕ್ಕೆ ಎಲ್ಲ ಆ್ಯಂಗಲ್ ನಿಂತ್ರ ಒಟ್ಟು ಓಡಿ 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 ಸಾಕಾಯ್ತು ನಮಗರೆ. ಸೊ ಮತ್ತೆ ಸ್ಟ್ರೇಟ್ ಬಂದು ಮತ್ತೆ ಈಗ ಹೊಸ ಆ್ಯಂಗಲ್ ಅಂತ ಒಂದು ವಿಡಿಯೋ ಶೂಟ್ ಮಾಡಿದ್ವಿ. ಅಂದ್ರೆ ಅಡ್ಡ ಆ್ಯಂಗಲ್ ಇದು. ಅಡ್ಡ ಆ್ಯಂಗಲ್ ಅಂದ್ರೆ ಮತ್ತೊಂದು ಆ್ಯಂಗಲ್ ಶೂಟ್ ಮಾಡಿದ್ವಿ. ಅಂದ್ರೆ ಈಗ ಹೆಂಗೆ ಕಾಣಿಸ್ಲತ್ತ ನೋಡ್ಬೋದು ನೀವು, ಎಂತ ಚಂದ ಉರ್ಲತೈತಿ. ಸೊ ಅಡ್ಡ ಆ್ಯಂಗಲ್ನು ಮಾಡಿದ್ವಿ. ಸೊ ಈ ಸಲ ನಾನು best my life the best Holi ಅಂತಲೇ ಹೇಳ್ಬೋದು. ಎದಕ್ಕಾರ ಅಷ್ಟು ಖುಷಿ ಐತೆ ನನಗಂತೂ ಈ ಸಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಒಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೊಂದು ಕಾಮೆಂಟ್ ಮಾಡಿರಿ.